ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಜ್ಯೇಷ್ಠ ಮಾಸ ಶುಕ್ಲ ಪಕ್ಷದ ನಿರ್ಜಲ ಏಕಾದಶಿ ಯಾವತ್ತು ಉಪವಾಸವನ್ನು ನಾವು ಆಚರಣೆ ಮಾಡಬೇಕು, ಶುಕ್ರವಾರನೋ ಶನಿವಾರನೋ ಅನ್ನುವಂತಹ ಗೊಂದಲಗಳು ಜನರ ಮನಸ್ಸಿನಲ್ಲಿ. ನಾನು ರಾಯರ ಮಠದಲ್ಲೂ ಸಹ ನಿನ್ನೆ ವಿಚಾರಣೆಯನ್ನು ಮಾಡಿಕೊಂಡು ಬಂದೆ. ಏಕಾದಶಿಯ ತಿಥಿ ಶುಕ್ರವಾರ ಸಂಜೆಯ ಮೇಲೆ ಅಲ್ಪವಾಗಿ ಪ್ರಾರಂಭ ಆದರೂ ಸಹ ನಾವು ಏಕಾದಶಿಯನ್ನು ಆಚರಣೆ ಮಾಡಬೇಕಾಗಿರುವಂತಹದ್ದು ಶನಿವಾರ. ಅದರ ಜೊತೆಗೆ ಮಂತ್ರಾಲಯದಲ್ಲೂ ಸಹ ಶನಿವಾರನೇ ಏಕಾದಶಿಯ ಆಚರಣೆ ಪೂಜೆ ನಡೆಯುವಂತಹದ್ದು. ಇನ್ನು ಪ್ರತಿಯೊಂದು ಏಕಾದಶಿ ನಿರ್ಜಲ ಏಕಾದಶಿ ಅಂತ ಹೇಳಿ ನೋಡಿದಾಗ ಪ್ರತಿಯೊಂದು ಏಕಾದಶಿಗೂ ತನ್ನದೇ ಆದಂತಹ ವೈಶಿಷ್ಟ್ಯತೆಗಳಿರುತ್ತೆ. ಮತ್ತು ಅದನ್ನು ಆಚರಣೆ ಮಾಡೋದ್ರಿಂದ ಮನುಷ್ಯ ಮಾತ್ರರಾದಂತಹ ನಮಗೆ ಅದರದ್ದೇ ಆದಂತಹ ಫಲಗಳನ್ನು ಭಗವಂತ ಕರುಣಿಸ್ತಾ ಹೋಗ್ತಾನೆ. ಈ ನಿರ್ಜಲ ಏಕಾದಶಿಯ ವಿಶೇಷತೆ ಏನು ಅಂತಂದರೆ, ಮೊದಲು ಯಾರೆಲ್ಲ ದಂಪತಿಗಳು ಮಕ್ಕಳಿಲ್ದಲೇ ಕೊರಗ್ತಾ ಇದ್ದೀರಾ ಅಥವಾ ಪುತ್ರ ಸಂತಾನ ಬೇಕು ಅಂತ ಹೇಳಿ ನಿಮ್ಮ ಮನಸ್ಸಿನಲ್ಲಿ ಇಚ್ಛೆ ಇದೆ ಅಂತಹವರು ತಪ್ಪದಲ್ಲೇ ಈ ಏಕಾದಶಿಯನ್ನು ಆಚರಣೆ ಮಾಡ್ಕೊಳ್ಳಿ. ಆದರೆ ಒಂದು ಹೆಂಡತಿ ಮಾತ್ರ ಮಾಡಿ ಗಂಡ ಈ ಏಕಾದಶಿಯನ್ನು ಆಚರಣೆ ಮಾಡ್ದಲೇ ಹೋದರೆ ಫಲ ಲಭಿಸೋದಿಲ್ಲ. ದಂಪತಿಗಳಿಬ್ಬರೂ ಸಹ ಆಚರಣೆಯನ್ನು ಮಾಡಬೇಕು, ಆವಾಗಲೇ ಸಂಪೂರ್ಣವಾದಂತಹ ಫಲ ದೊರೆಯುವಂತಹದ್ದು. ಇನ್ನು ಇವರು ದಂಪತಿಗಳು ಯಾವ ರೀತಿ ನೀವು ಈ ಏಕಾದಶಿಯನ್ನು ಆಚರಣೆ ಮಾಡಬೇಕು ಅಂತಂದರೆ, ಶುಕ್ರವಾರ ಸಂಜೆ ನೀವು ಗಂಡ ಹೆಂಡತಿ ಇಬ್ಬರೂ ಸಹ ನಾವು ಈ ಪುತ್ರ ಸಂತಾನ ಪ್ರಾಪ್ತಿ ಅಥವಾ ಸಂತಾನ ಪ್ರಾಪ್ತಿಗೋಸ್ಕರ ಏಕಾದಶಿ ಆಚರಣೆ ಮಾಡ್ತೀನಿ ಅನ್ನೋಂತಹ ಸಂಕಲ್ಪವನ್ನು ನೀವು ಮಾಡ್ಕೋಬೇಕು. ಇಬ್ಬರೂ ಸಹ ನಿಷ್ಠೆಯಿಂದ ಈ ಏಕಾದಶಿಯನ್ನು ಆಚರಣೆಗೆ ಮಾಡಿ ಏ ಆಚರಣೆಯನ್ನು ಮಾಡಿ. ಜೊತೆಗೆ ನೀವು ಸಂತಾನ ಗೋಪಾಲಸ್ವಾಮಿ ಅಷ್ಟೋತ್ತರವನ್ನು ಈ ದಶಮಿ, ಏಕಾದಶಿ, ದ್ವಾದಶಿ ಮೂರು ದಿನವೂ ರಾಯರ ಸ್ತೋತ್ರಗಳು ಅಥವಾ ವಿಷ್ಣುವಿನ ಸ್ತೋತ್ರಗಳೆಲ್ಲ ನಾವು ಏನು ಹೇಳ್ಕೊಡ್ತೀವಿ ಅದರ ಜೊತೆಯಲ್ಲಿ ಈ ಸಂತಾನ ಗೋಪಾಲ ಸ್ವಾಮಿ ವ್ರತವನ್ನು ಸಹ ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ಸಂತಾನ ಗೋಪಾಲ ಸ್ವಾಮಿ ಅಷ್ಟೋತ್ತರ ನಿಮಗೆ ಸಿಗಲಿಲ್ಲ ಅಂತಂದರೆ ಓಂ ಸಂತಾನ ಗೋಪಾಲಾಯೈ ನಮಃ, ಓಂ ಸಂತಾನ ಗೋಪಾಲಾಯೈ ನಮಃ ಅಂತ ಹೇಳಿ ನೂರ ಎಂಟು ಬಾರಿ ಹೇಳಿಕೊಂಡು ಕೃಷ್ಣನಿಗೆ ದ್ವಾದಶಿ ದಿವಸ ಸ್ವಲ್ಪ ನೈವೇದ್ಯವನ್ನು ತೋರಿಸಿ. ಅಂತಂದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಫೋಟೋ ಅಥವಾ ವಿಗ್ರಹ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಹೇಳ್ಕೊಳ್ಳುವಂತಹ ಈ ಮಂತ್ರ ಏನಿದೆ ನೂರ ಎಂಟು ಸಾರ್ತಿ ಅದು ಶ್ರೀಕೃಷ್ಣನಿಗೆ ಸಂಬಂಧಿಸಿದ್ದಾದ್ರಿಂದ ದ್ವಾದಶಿಯ ದಿವಸ ಸ್ವಲ್ಪ ಸಕ್ಕರೆಯನ್ನು ಅವರಿಗೆ ನೈವೇದ್ಯವನ್ನು ತೋರಿಸಿ. ಇದು ದಂಪತಿಗಳಿಗೆ ಪೂಜೆಯ ವಿಧಾನ ಹೇಳಿದ್ದು. ಅಂದರೆ ಏಕಾದಶಿಯ ಪೂಜೆಯ ವಿಧಾನದ ಬಗ್ಗೆ ಮುಂದೆಲ್ಲ ಏನು ಹೇಳ್ತೀನಿ ಅದನ್ನು ಸಹ ನೀವು ಸಹ ಅದೇ ರೀತಿ ಪೂಜೆಯನ್ನು ಮಾಡ್ಕೊಳ್ಳಿ. ಆದರೆ ವಿಶೇಷವಾಗಿ ನೀವೇನು ಮಾಡಬೇಕು ಅನ್ನುವಂತಹದ್ದನ್ನು ಹೇಳಿದೆ. ಇನ್ನು ಮಾಮೂಲಿಯಾಗಿ ಈ ರೀತಿ ಸಂತಾನದ ಇಚ್ಛೆ ಇಲ್ಲ ಅನ್ನುವಂಥವರು ಏಕಾದಶಿ ಆಚರಣೆ ಅಂತ ಹೇಳಿ ಬಂದಾಗ ನೀವು ಏಕಾದಶಿಯ ಉಪವಾಸ ಶುಕ್ರವಾರ ಸಾಯಂಕಾಲ ನೀವು ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಈ ಏಕಾದಶಿಯನ್ನು ನಾನು ಆಚರಣೆ ಮಾಡ್ತೀನಿ ಅಂತಂದು ಸಿಹಿ ಅವಲಕ್ಕಿಯನ್ನು ಮಾತ್ರ ಸೇವನೆ ಮಾಡ್ಕೊಳ್ಳಿ ದಶಮಿಯ ದಿವಸ. ಸಂಕಲ್ಪ ಮಾಡ್ಕೊಳ್ಳೋದೆಲ್ಲ ಗೊತ್ತಿದೆ ನಿಮಗೆ ಅಂತ ಹೇಳಿ ಭಾವಿಸ್ತೀನಿ. ಶುಕ್ರವಾರ ಸಾಯಂಕಾಲ ನೀವು ಬಲಗೈನಲ್ಲಿ ಸ್ವಲ್ಪ ತುಳಸಿ ಮತ್ತು ಹಳದಿ ಅಕ್ಷತೆ ಇಟ್ಕೊಂಡು ನಿಮ್ಮ ಯಾವ ಕಷ್ಟ ಕಳಿಬೇಕು ಅಥವಾ ಮನಸ್ಸಿನಲ್ಲಿ ಏನಾದರೂ ಇಷ್ಟಾರ್ಥ ಈಡೇರಿಕೆ ಆಗಬೇಕು ಅನ್ನುವಂತಹ ಇಚ್ಛೆ ಇದ್ದರೆ ಎಲ್ಲವನ್ನೂ ಸಹ ನೀವು ರಾಯರಲ್ಲಿ ನಿವೇದನೆಯನ್ನು ಮಾಡಿ ಅದನ್ನು ಅವರ ಪಾದಕ್ಕೆ ಹಾಕಿಬಿಟ್ಟು ಅವತ್ತಿನ ದಿವಸ ರಾತ್ರಿ ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟರಲ್ಲಿ ಸಿಹಿ ಅವಲಕ್ಕಿ ಮಾತ್ರ ಸೇವನೆ ಮಾಡ್ಕೊಳ್ಳಿ, ಇನ್ನೇನೂ ತಿನ್ನಲಿಕ್ಕೆ ಬರೋದಿಲ್ಲ. ಇಲ್ಲಿಂದ ನಿಮ್ಮ ಏಕಾದಶಿಯ ಉಪವಾಸ ಅಥವಾ ಏಕಾದಶಿಯ ಆಚರಣೆ ಏನು ಅನ್ನುವಂತಹದ್ದು ಇಲ್ಲಿಂದ ಪ್ರಾರಂಭ ಆಗ್ತಾ ಹೋಗುತ್ತೆ. ಈ ನಿರ್ಜಲ ಏಕಾದಶಿ ಹೆಸರೇ ಹೇಳೋ ಹಾಗೆ ನೀರು ಸಹ ಕುಡಿದಲೇ ಈ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಅವರ ಮನಸ್ಸಿನ ಕಾಮನೆಗಳು ಖಂಡಿತ ಈಡೇರುತ್ತೆ. ಈ ನಿರ್ಜಲ ಏಕಾದಶಿಯನ್ನು ಯಾರೆಲ್ಲ ನೀರು ಕುಡಿದಲೆ, ನಾನು ಹೇಳ್ತಾ ಇರೋದು ಗಂಡಸರಿಗೆ ಮಾತ್ರ, ಈ ಏಕಾದಶಿಯನ್ನು ನೀರು ಕುಡಿದಲೆ ಯಾರೆಲ್ಲ ನಿಷ್ಠೆಯಿಂದ ಮಾಡ್ತೀರಾ ಅವರ ಮನಸ್ಸಿನ ಅಭೀಷ್ಟಗಳು ಈಡೇರುವಂತಹದ್ದು. ಆದರೆ ಎಕ್ಸೆಪ್ಷನ್ ಅಂತ ಕೆಲವರಿಗಿದೆ, ಅನಾರೋಗ್ಯ ಪೀಡಿತರಿಗೆ, ಅಂದರೆ ಆರೋಗ್ಯ ಸರಿ ಇಲ್ಲ ಅನ್ನುವಂತಹ ಗಂಡು ಮಕ್ಕಳು ಸ್ವಲ್ಪ ಏನಾದರೂ ಹಣ್ಣುಗಳು, ಹಾಲುಗಳು, ನೀರನ್ನು ತಗೋಬಹುದು ಆರೋಗ್ಯ ಸರಿ ಇಲ್ಲದವರು. ಹೆಣ್ಣು ಮಕ್ಕಳಿಗೆ ಇದು ಸಂಬಂಧ ಪಡೋಲ್ಲ. ನಿರ್ಜಲ ಏಕಾದಶಿ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ನೀರೆಲ್ಲ ಕುಡಿದಲೆ ಮಾಡಲಿಕ್ಕೆ ಬರೋದಿಲ್ಲ. ನೀವು ನೀರು, ಹಾಲು, ಹಣ್ಣು ಅಗತ್ಯ ಬಿದ್ದಾಗ, ಅಂದರೆ ಉಪವಾಸ ಇದ್ದೀನಿ ಅಂತ ಹೇಳಿ ಹೊಟ್ಟೆ ತುಂಬಿಸ್ಕೋಬೇಕು ಆಹಾರದ ಬದಲಿಗೆ, ಅಂದರೆ ಊಟದ ಬದಲಿಗೆ ಅಂತ ಹೇಳಿ ತುಂಬಿಸ್ಕೊಳ್ಳಿಕ್ಕೆ ಹೋಗಬೇಡಿ. ತೀರಾ ಸುಸ್ತಾದಾಗ ಅಥವಾ ತೀರಾ ನಮ್ಮ ಕೈಲಿ ಆಗಲ್ಲ ಅನ್ನೋಂತಹ ಸಂದರ್ಭದಲ್ಲಿ ಹಾಲು ಹಣ್ಣನ್ನು ತಗೊಳ್ಳಿ. ಹಿಂದಿಂದೆನೇ ಹಿಂದಿಂದೆನೇ ಉಪವಾಸ ಇದ್ದೀನಿ ಅಂತಂದು ಊಟಕ್ಕಿಂತ ಜಾಸ್ತಿ ನಾವು ಈ ಬೇರೆ ಐಟಮ್ಸ್ನೇ ತುಂಬಿಸ್ಕೊಂಡು ಹೊಟ್ಟೆನ ತುಂಬಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಏಕಾದಶಿ ದಿನ ಅಗತ್ಯ ಇದ್ದಾಗ ಹಾಲು, ಹಣ್ಣು, ನೀರನ್ನು ತಗೋಬಹುದು. ಇನ್ನು ಏಕಾದಶಿ ಶನಿವಾರ ಬಂದಿರುವಂತಹದ್ದು. ಶನಿವಾರ ಮತ್ತು ಗುರುವಾರ ಯಾವಾಗೆಲ್ಲ ಏಕಾದಶಿಗಳು ಬರುತ್ತೆ ಅವುಗಳು ಬೇರೆ ದಿವಸಗಳಿಗಿಂತ, ಅಂದರೆ ಬೇರೆ ದಿನ ಏನು ಏಕಾದಶಿ ಬರುತ್ತಲ್ಲ ಆ ದಿವಸಗಳಿಗಿಂತ ಬಹಳ ಶ್ರೇಷ್ಠವಾಗಿ ಇರುತ್ತೆ. ನೀವೆಲ್ಲ ಯಾರೆಲ್ಲ ರಾಯರ ಭಕ್ತರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ರಾಯರ ಪೂಜೆಗೆ ಏಕಾದಶಿಯ ದಿವಸ ಎಷ್ಟು ಒತ್ತು ಕೊಡ್ತೀರೋ ಶ್ರೀಹರಿಯ ಸ್ಮರಣೆ ಸೇವೆಗೂ ಸಹ ನೀವು ಅಷ್ಟೇ ಒತ್ತು ಕೊಡಬೇಕು. ಆವಾಗಲೇ ನಿಮ್ಮ ಏಕಾದಶಿ ಸಂಪೂರ್ಣ ಅನ್ನಿಸ್ಕೊಳ್ಳೋದು. ಯಾಕೆಂದರೆ ನಾವು ನೀವು ಆರಾಧನೆ ಮಾಡುವಂತಹ ರಾಯರೂ ಸಹ ಏಕಾದಶಿಯ ದಿನ ಉಪವಾಸ ಇರುವಂತಹದ್ದು ಶ್ರೀಹರಿಯ ಹೆಸರಿನಲ್ಲಿ. ಹಾಗಾಗಿ ನಾವು ಸಹ ಶ್ರೀಹರಿಯ ಸ್ಮರಣೆಯನ್ನು ಖಂಡಿತ ಮಾಡಬೇಕು. ಮೊದಲು ಶ್ರೀಮನ್ನಾರಾಯಣನ ಸ್ವರೂಪದ ಯಾವುದೇ ಫೋಟೋ ವಿಗ್ರಹ ಇದ್ದರೆ ಒರೆಸ್ಕೊಂಡು ಆ ಫೋಟೋಗೆ ಗಂಧ, ಅರಿಶಿನ, ಕುಂಕುಮ, ತಪ್ಪದೆ ಸ್ವಲ್ಪ ತುಳಸಿ ಹೂಗಳನ್ನು ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ಎರಡು ಬೆಟ್ಟದ ನೆಲ್ಲಿಕಾಯಿಯನ್ನು ಮೇಲ್ಗಡೆ ಭಾಗ ಕಟ್ ಮಾಡಬೇಡಿ. ಕ್ಲೀನಾಗಿ ಸ್ವಲ್ಪ ತೊಳೆದ್ಬಿಟ್ಟು ಎರಡೆರಡು ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆಲೆಸ್ಬಿಟ್ಟು ಒಂದು ತಟ್ಟೆ ಇಟ್ಕೊಳ್ಳಿ. ಆ ತಟ್ಟೆಗೆ ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮ ಹಾಕಿ ಆ ಬೆಟ್ಟದ ಆ ಬೆಟ್ಟದ ನೆಲ್ಲಿಕಾಯಿಗಳನ್ನು ಆ ತಟ್ಟೆನಲ್ಲಿ ಇಟ್ಟು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಅಥವಾ ವಿಗ್ರಹದ ಮುಂದೆ ಹಚ್ಚಿ ಊದ್ಗಡ್ಡಿನಲ್ಲಿ ಇಲ್ಲ ಅಂತಂದರೆ ಬತ್ತಿಯನ್ನು ನೆನೆಸ್ಕೊಂಡು ಎಣ್ಣೆಯಲ್ಲಿ ಆ ಬತ್ತಿಗಳನ್ನು ಹಚ್ಕೊಂಡು ಈ ದೀಪವನ್ನು ಹಚ್ಚಬೇಕು. ಹಚ್ಚೋದಕ್ಕಿಂತ ಮುಂಚೆ ಬೆಟ್ಟದ ನೆಲ್ಲಿಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ತಟ್ಟೆಯನ್ನು ಎತ್ತಿ ಬೆಳಗದೇ ಇದ್ರೂ ಪರವಾಗಿಲ್ಲ. ಏಕೆಂದರೆ ಕೆಲವರೆಲ್ಲ ನೆಲ್ಲಿಕಾಯಿಯನ್ನು ಕಟ್ ಮಾಡ್ತಾರೆ, ಸರಿಯಾಗಿ ಕುತ್ಕೊಳ್ಳಲ್ಲ ತಟ್ಟೆನಲ್ಲಿ ಅಥವಾ ಹಚ್ಚುವಾಗ ಅಂತಂದು. ಬೆಟ್ಟದ ನೆಲ್ಲಿಕಾಯಿಯ ಮೇಲ್ಭಾಗವನ್ನು ನಾವು ಕಟ್ ಮಾಡಬಾರ್ದು. ನೀವು ಎತ್ತಿ ಬೆಳಗದೇ ಇದ್ದರೂ ಪರವಾಗಿಲ್ಲ, ಇರೋ ಕಡೆನೇ ಹಚ್ಚಿಬಿಟ್ಟು ಬಿಟ್ಬಿಡಿ. ಇನ್ನು ಯಾರೋ ಕೇಳಿದ್ರು ಏಕಾದಶಿ ದಿವಸ ತುಳಸಿ ಪೂಜೆ ಮಾಡ್ಬೋದಾ ಅಂತಂದು. ಏಕಾದಶಿಯ ದಿವಸ ತುಳಸಿ ಪೂಜೆ ಮಾಡಬಹುದು, ಆದರೆ ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಡಿ. ನೀರನ್ನು ಹಾಕದಲೇ ನೀವು ಯಥಾ ಪ್ರಕಾರ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಹೂ ಎಲ್ಲ ಇಟ್ಟು ದೀಪವನ್ನು ಹಚ್ಚಬಹುದು, ತೊಂದರೆ ಇಲ್ಲ. ಮೊದಲು ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಕೊಳ್ಳಿ. ಇನ್ನು ದೇವ್ರ ಮನೆಯಲ್ಲಿ ಹೇಗೆಲ್ಲ ನೀವು ಪೂಜೆಗೆ ಅಣಿ ಮಾಡ್ಕೋತಿರೋ ಮಾಡಿಕೊಂಡು ನಾನು ಹೇಳಿದ ರೀತಿ ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಫೋಟೋವನ್ನು ಸಹ ಅಲಂಕಾರ ಮಾಡ್ಕೊಳ್ಳಿ. ಇನ್ನು ರಾಯರ ಫೋಟೋವನ್ನು ಒರೆಸ್ಕೊಂಡು ಗಂಧ ಹಚ್ಚಿ ಕೇವಲ ತುಳಸಿ ಮಾತ್ರ ನೀವು ರಾಯರಿಗೆ ಅರ್ಪಿಸ್ಬಿಟ್ಟು ಅವರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಲಿಕ್ಕೆ ಸಿದ್ಧ ಮಾಡ್ಕೋಬೇಕು ಏಕಾದಶಿಯ ದಿವಸ. ಇನ್ನು ದೇವ್ರ ಮನೆಯಲ್ಲಿ ಏನು ಎರಡು ದೀಪ ಹಚ್ತೀರೋ ಹಚ್ಕೊಂಡು ಬೆಟ್ಟದ ನೆಲ್ಲಿಕಾಯಿಯ ದೀಪಗಳನ್ನು ಸಹ ಹಚ್ಚಿ ಶ್ರೀಮನ್ ಮಾ ನಾರಾಯಣನ ಸ್ಮರಣೆಯನ್ನು ಮಾಡಿಕೊಂಡು ಆ ದೀಪಗಳನ್ನು ಹಚ್ಚಿ ಆಮೇಲೇ ರಾಯರ ಮುಂದೆ ಇರುವಂತಹ ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳುವಂತಹದ್ದು. ಶನಿವಾರ ಏಕಾದಶಿ ಬಂದಿರೋದ್ರಿಂದ ನೀವು ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ, ಬಹಳ ಒಳ್ಳೆಯದು. ಸಂಪೂರ್ಣವಾಗಿ ಆಗಲಿಲ್ಲ ಅಂತಂದರೆ ಒಂದು ಅರ್ಧ ಭಾಗ ಏಕಾದಶಿಯ ದಿವಸ ಪಾರಾಯಣ ಪಾರಾಯಣ ಮಾಡಿಬಿಟ್ಟು ಇನ್ನು ಉಳಿದಿದ್ದನ್ನು ನೀವು ದ್ವಾದಶಿ ದಿವಸ ಪಾರಾಯಣ ಮಾಡಬಹುದು. ವಿಷ್ಣುವಿನ ಸ್ತೋತ್ರಗಳು ಮತ್ತು ಅವರ ಏನು ಕತೆಗಳು, ಅವರ ಮಹಿಮೆಯನ್ನು ಸಾರುವಂತಹ ಕತೆಗಳನ್ನು ಕೇಳಿದ್ರೂ ಒಳ್ಳೆಯದು ಅಥವಾ ಹೇಳ್ಕೊಂಡ್ರೂ ಒಳ್ಳೆಯದು. ಯಾವುದಾದ್ರೂ ಮಾಡಿ ತೊಂದರೆ ಇಲ್ಲ. ಆದರೆ ವಿಷ್ಣು ಸಹಸ್ರನಾಮವನ್ನು ನೀವು ಹೇಳ್ಕೋಬೇಕು ಬಾಯ್ಬಿಟ್ಟು. ಇನ್ನು ಶ್ರೀಮನ್ ಮಹಾವಿಷ್ಣುವಿನ ಏನು ಮಹಿಮೆಯನ್ನು ಸಾರತ್ತಲ್ವ ಅಂತಹ ಕತೆಗಳನ್ನು ಕೇಳಿ ಮೊಬೈಲ್ನಲ್ಲಾದ್ರೂ ಹಾಕ್ಕೊಂಡು ಅವತ್ತಿನ ದಿವಸ ಶ್ರವಣ ಮಾಡುವಂತಹದ್ದು ಅಥವಾ ಪಾರಾಯಣ ಮಾಡುವಂತಹದ್ದು ಬಹಳ ಒಳ್ಳೆಯದು. ಇನ್ನು ರಾಯರ ಅಷ್ಟೋತ್ತರವನ್ನು ಹೇಳಿಕೊಂಡು ರಾಯರ ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂತಹದ್ದು. ಅಭಿಷೇಕ ಮಾಡುವಂತಹ ಗಂಡಸರು ತುಪ್ಪದ ದೀಪ ಹಚ್ಚಿದ ತಕ್ಷಣ ಸಜ್ಜಲದಿಂದ ಅಭಿಷೇಕ ಮಾಡಬಹುದು. ಅಂದರೆ ನೀರಿಗೆ ತುಳಸಿಯನ್ನು ಹಾಕಿಬಿಟ್ಟು ಏಕಾದಶಿಯ ದಿವಸ ಕೇವಲ ನೀರಿನಿಂದ ರಾಯರಿಗೆ ಅಭಿಷೇಕವನ್ನು ಮಾಡಬೇಕು. ಪಂಚಾಮೃತ ಕ್ಷೀರಾಭಿಷೇಕ ಬರೋದಿಲ್ಲ. ಇದೆಲ್ಲ ಸ್ತೋತ್ರಗಳನ್ನು ಹೇಳ್ಕೊಂಡ್ಮೇಲೆ ಎರಡು ತುಪ್ಪದ ಬತ್ತಿಗಳಿಂದ ಶ್ರೀಮನ್ ಮಹಾವಿಷ್ಣುವಿಗೆ ಮತ್ತು ರಾಯರಿಗೆ ಆರತಿಯನ್ನು ಮಾಡ್ಕೊಳ್ಳಿ. ಧೂಪವನ್ನು ತೋರಿಸಿ. ಇದಕ್ಕೆ ಮುಂಚೆ ಇದೆಲ್ಲ ಆಗ್ತಿದ್ದಂಗೆ ಅಂದರೆ ತುಪ್ಪದ ದೀಪ ಏನು ಹಚ್ಚುತ್ತೀರಾ ಎಲ್ಲ ದೀಪಗಳನ್ನು ಧೂಪ ತೋರಿಸಿ. ಖಂಡಿತ ಧೂಪ ತೋರಿಸ್ಬಹುದು, ಅದರಲ್ಲಿ ಯಾವ ಸಂಶಯವೂ ಬೇಡ. ಧೂಪ ತೋರಿಸಿದ್ದಾದಮೇಲೆ ನೀವೇನು ಮಾಡಬೇಕು ಅಂತಂದರೆ ಶ್ರೀಮನ್ ಮಹಾವಿಷ್ಣುವಿಗೆ ಏನಾದರೂ ಹಣ್ಣುಗಳನ್ನು ನೈವೇದ್ಯ ಮಾಡಿ. ಇನ್ಯಾವ ದೇವರಿಗೂ ಅವತ್ತಿನ ದಿವಸ ನೈವೇದ್ಯ ಬರೋದಿಲ್ಲ. ಹಣ್ಣುಗಳನ್ನು ಸಹ ಇಡಲಿಕ್ಕೆ ಹೋಗಬಾರ್ದು. ರಾಯರಿಗೂ ಸಹ ನೈವೇದ್ಯ ಬರೋದಿಲ್ಲ. ಶ್ರೀಮನ್ ಮಹಾವಿಷ್ಣುವಿಗೆ ಮಾತ್ರ ಏನಾದರೂ ಹಣ್ಣುಗಳನ್ನು ನೈವೇದ್ಯ ಮಾಡಬಹುದು. ಒಲೆ ಮೇಲೆ ಬೆಂದಂತಹ ಯಾವುದೇ ಪದಾರ್ಥಗಳ ನೈವೇದ್ಯ ಏಕಾದಶಿಯ ದಿವಸ ಬರೋದಿಲ್ಲ. ಏಕಾದಶಿಯ ದಿವಸ ಅಂದರೆ ಈ ನಿರ್ಜಲ ಏಕಾದಶಿಯ ದಿವಸ ಗಂಡಸರಿಗೆ ಯಾವುದೇ ಅಂದರೆ ಅವತ್ತಿನ ದಿವಸ ರಾತ್ರಿ ಮಾಮೂಲಿ ಏಕಾದಶಿಯ ದಿವಸ ಏನು ಮಾಡ್ತೀವಿ, ರಾತ್ರಿ ಎಂಟು ಗಂಟೆಗೆ ನಾವು ಅಶಕ್ತರಿರುವಂತಹವರು ಏನಾದರೂ ಸ್ವಲ್ಪ ಸಿಹಿ ಅವಲಕ್ಕಿನೋ ಉಪ್ಪಿಟ್ಟೋ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ದಲೆ ಮಾಡಿಕೊಂಡು ತಿನ್ ತಿನ್ನುವಂಥವರು ತಿಂತಾಯಿದ್ರು. ಆದರೆ ಈ ನಿರ್ಜಲ ಏಕಾದಶಿಯ ದಿವಸ ತೀರಾ ಅಶಕ್ತರಾದಂಥವ್ರು ಬಿಟ್ಟು ಇನ್ಯಾರಿಗೂ ಸಹ ಉಪ್ಪಿಟ್ಟು ಮತ್ತು ಅವಲಕ್ಕಿ ಎಲ್ಲ ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಅಂದರೆ ಏಕಾದಶಿಯ ದಿವಸ ಸಂಪೂರ್ಣವಾಗಿ ಉಪವಾಸ ಇರಬೇಕು. ನೀರು ಕುಡಿದಲೆ ನೀವು ಯಾರು ಉಪವಾಸ ಮಾಡ್ತೀರಲ್ವ ಅಂಥವರು ಏಕಾದಶಿಯ ದಿವಸ ರಾತ್ರಿನೂ ಕೂಡ ಏನೂ ತಿನ್ನೋದಕ್ಕೆ ಬರೋದಿಲ್ಲ. ಪೂರ್ಣವಾದಂತಹ ಉಪವಾಸ ಇರಬೇಕು. ಆದರೆ ಹೆಣ್ಣು ಮಕ್ಕಳು ತಗೋಬೋದು. ಹೆಣ್ಮಕ್ಳು ಮತ್ತು ಆರೋಗ್ಯ ಸರಿ ಇಲ್ದಿರೋವಂತಹವರು ಏನಾದರೂ ಸಿಹಿ ಅವಲಕ್ಕಿನೋ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಲೆ ಮಾಡ್ಕೊಳ್ಳುವಂತಹ ಉಪ್ಪಿಟ್ಟು ಏನಾದರೂ ಮಾಡಿಕೊಂಡು ಸೇವನೆಯನ್ನು ಮಾಡಿ. ಏಕಾದಶಿಯ ದಿವಸ ದಶಮಿಯ ದಿವಸ ಚಾಪೆ ಮೇಲೆ ಮಲ್ಕೊಂಡು ಕಾಲವನ್ನು ಕಳೀಬೇಕು. ಇನ್ನು ಮಾರನೇ ಬೆಳಗ್ಗೆ ದ್ವಾದಶಿ ಅಂತ ಹೇಳಿ ಬಂದಾಗ ನಿಮ್ಮ ಶಕ್ತ್ಯಾನುಸಾರ ಮತ್ತೆ ಫೋಟೋಗಳನ್ನೇನು ಒರೆಸೋ ಅವಶ್ಯಕತೆ ಇಲ್ಲ. ಏಕಾದಶಿಯ ದಿವಸ ಒರೆಸ್ಕೊಂಡಿರ್ತೀರ. ಮತ್ತು ಶ್ರೀಮನ್ನಾರಾಯಣನ ಫೋಟೋಗೆ, ರಾಯರ ಫೋಟೋಗೆಲ್ಲ ಸ್ವಲ್ಪ ಸ್ವಲ್ಪನಾದರೂ ತುಳಸಿಯನ್ನು ಇಟ್ಟು, ಏನು ಹೂಗಳಿರುತ್ತೆ ಆ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಳಿ. ರಾಯರ ಮುಂದೆ ಅವತ್ತಿನ ದಿವಸವೂ ದ್ವಾದಶಿಯ ದಿವಸವೂ ಸಹ ತುಪ್ಪದ ದೀಪವನ್ನು ಹಚ್ಚಿದ್ರೆ ಒಳ್ಳೆಯದು. ಏಕಾದಶಿಯ ದಿವಸ ಯಾವೆಲ್ಲ ಸ್ತೋತ್ರಗಳನ್ನು ಹೇಳ್ಕೊಂಡಿರ್ತೀರ ಆ ದ್ವಾದಶಿಯ ದಿವಸವೂ ಸಹ ಆ ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ದ್ವಾದಶಿಯ ದಿವಸ ಆರು ಮುಕ್ಕಾಲಿಂದ ಅಂದರೆ ಆರು ನಲವತ್ತೈದರಿಂದ ಏಳು ಹತ್ತರ ಒಳಗಡೆ ನಿಮ್ಮ ಪೂಜೆಯನ್ನು ಮುಗಿಸ್ಕೊಳ್ಳೋ ಅಂತಹದ್ದು. ನೀವು ಎಂಟು ಗಂಟೆಯ ನಂತರ ಆಹಾರ ಸ್ವೀಕಾರವನ್ನು ಮಾಡಿ. ಕೆಲವೊಂದು ದ್ವಾದಶಿಯ ದಿವಸಗಳು ಈರುಳ್ಳಿ ಬೆಳ್ಳುಳ್ಳಿ ಸೇವನೆಯನ್ನು ಬಿಡೋದ್ರಿಂದ ನಿಮಗೆ ಬಹಳ ಒಳ್ಳೆಯದಾಗುತ್ತೆ. ಈ ಈ ದ್ವಾದಶಿ ಏನು ಬಂದಿದೆ, ಈ ದ್ವಾದಶಿಯ ದಿವಸ ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಲಿಕ್ಕೆ ಹೋಗಬೇಡಿ. ಈರುಳ್ಳಿ ಬೆಳ್ಳುಳ್ಳಿ ಬಳಸ್ದಲೇ ನೀವು ರೊಟ್ಟಿ, ಸಾರು, ಪಲ್ಯ ಏನು ಬೇಕಾದರೂ ಮಾಡಿಕೊಂಡು ತಿನ್ನಬಹುದು. ವಿಶೇಷವಾಗಿ ಈ ಏಕಾದಶಿಯನ್ನು ಯಾರೆಲ್ಲ ಆಚರಣೆ ಮಾಡ್ತೀರಾ ಅಂದರೆ ನೀರು ಸಹ ಕುಡಿದಲೇ ಯಾರೆಲ್ಲ ಆಚರಣೆ ಮಾಡ್ತೀರಾ, ದ್ವಾದಶಿಯ ದಿವಸ ಉಪವಾಸ ಬಿಟ್ಟಾಗಲೇ ನೀವು ನೀರು ಕುಡಿಯೋದಕ್ಕೆ ಬರೋವಂತಹದ್ದು. ಅಷ್ಟು ಕಟ್ಟುನಿಟ್ಟಾಗಿ ಈ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಬಹಳ ಸ್ವಲ್ಪ ಕಷ್ಟ ಅನ್ನಿಸ್ಬಹುದು, ಒಂದು ದಿವಸ ಪೂರ್ತಿ ನೀರು ಸಹ ಕುಡಿದಲೇ ಉಪವಾಸವನ್ನು ಮಾಡುವಂತಹದ್ದು ಅಷ್ಟು ಸುಲಭ ಅಲ್ಲ. ಆದರೆ ಯಾರೆಲ್ಲ ನಿಷ್ಠೆಯಿಂದ ಕಟ್ಟುನಿಟ್ಟಾಗಿ ನೀರನ್ನು ಸಹ ಕುಡಿಯದಲೇ ಉಪವಾಸವನ್ನು ನೀವು ಆಚರಣೆ ಮಾಡ್ತೀರಾ, ಅಷ್ಟೇ ಫಲಗಳು ಈ ಏಕಾದಶಿಯಿಂದ ಲಭ್ಯ ಆಗುತ್ತೆ. ಮಾಡಿ ಶಕ್ತಿ ಇರುವಂತಹವರು, ಇಲ್ಲ ನಮಗೆ ಶಕ್ತಿ ಇಲ್ಲ ಅನ್ನುವಂತಹವರು ನೀರು, ಹಾಲು, ಹಣ್ಣನ್ನು ತೆಗೆದುಕೊಳ್ಳಿ. ನಿಮ್ಮ ಆರೋಗ್ಯದ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಕೊಳ್ಳಿ. ನಿಮ್ಮ ಆರೋಗ್ಯಕ್ಕೆ ಧಕ್ಕೆ ತಂದುಕೊಂಡು ಮಾಡಿ ಅಂತ ಹೇಳಿ ಯಾವ ದೇವರು ಸಹ ಹೇಳೋದಿಲ್ಲ. ನಿಮ್ಮ ನಿಮ್ಮ ಶಕ್ತಿಯನ್ನು ನೋಡಿಕೊಂಡು ಶಕ್ತಿಯಾನುಸಾರ ಮಾಡ್ಕೊಳ್ಳಿ. ರಾಯರು ಒಳ್ಳೇದು ಮಾಡಲಿ. ಎಲ್ರಿಗೂ ನಮಸ್ಕಾರ.